ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 29. ತುಂಬ ರೊಮ್ಯಾಂಟಿಕ್ ಆಗಿರೋ ಫೋಟೋಸ್ ಇರಬೇಕು, ಸೊ ನಾನೀಗ ನೋಡಲೇಬೇಕು ಎಂದು ಹೇಳಿದರೆ ಅದು ನನ್ನ ಸೆಲ್ ಫೋನ್ ನನಗೆ ಬೇಕು, ಈಗಲೇ ಕೊಡು ಎಂದು ದಿಯಾ ಹೇಳುತ್ತಿದ್ದಳು. ಅಷ್ಟರಲ್ಲಿ ಮಿಂಚಿನ ಗತಿಯಲ್ಲಿ ಕಾರ್ಯತತ್ಪರನಾಗಿದ್ದ ಪತ್ನಿಯ ಸೆಲ್ ಫೋನ್ ಈಗ ಅವನ ಕೈ ಸೇರಿತು. ದಿಶಾ ಇನ್ನೊಂದು ಯೋಚನೆ ಮಾಡುವ ಮೊದಲೇ. ಸದ್ಯ ಅತ್ತೆಯೇ ಪರಿಹಾರ ಹೇಳಿದ್ದರಿಂದ ದಿಯಾಳ ಮನಸ್ಸಿಗೆ ಸಮಾಧಾನವಾಯಿತು. ನಾನಿವತ್ತು ಯಾಕೆ ಬಂದೆ ಅಂತ ಹೇಳಿದ್ನಲ್ಲ, ಹನಿಮೂನ್ ಮುಗಿಸ್ಕೊಂಡು ಬರುವಾಗ ಏನೇನೆಲ್ಲ ತಂದಿದ್ದೀಯಾ ನನಗೆ ತೋರಿಸು, ನಾನು ನಿನ್ನ ರೂಮ್ಗೆ ಬರಲಾ ಅಥವಾ ನೀನೇ ಅದನ್ನೆಲ್ಲ ಇಲ್ಲೇ ತರ್ತೀಯಾ? ದಿಶಾ ಸಹೋದರಿಯನ್ನು ಪ್ರಶ್ನಿಸಿದಳು. ಅಶು, ನಾವಿಬ್ರು ತಂದಿರೋ ವಸ್ತುಗಳನ್ನು ಅನ್ಪ್ಯಾಕ್ ಮಾಡೋಕೆ ಹೋಗ್ತಾ ಇದ್ದೀವಿ, ನೀನು ನನ್ನ ಜೊತೆ ಬಾ, ನಿಂಗಿಷ್ಟ ಆಗಿರೋದನ್ನು ತಗೋಬಹುದು, ನಿಮ್ಮಣ್ಣ ನಿಂಗೋಸ್ಕರ ಸ್ಪೆಷಲ್ ಆಗಿ ಏನೋ ತಗೊಂಡು ಬಂದಿದ್ದಾರೆ, ಅದನ್ನು ನಾನು ನಿಂಗೆ ಕೊಡ್ತೀನಿ ಬಾ ಎಂದು ಅವಳನ್ನು ಕರೆದಾಗ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತು. ಸಾರಿ, ನನ್ನ ಸೆಲ್ ಫೋನ್ ಹೊಡ್ಕೋತಾ ಇದೆ, ಅಮ್ಮ ನನಗೆ ಕಾಲ್ ಮಾಡ್ತಾ ಇದ್ದಾರೆ ಅನಿಸುತ್ತೆ, 1 ಮಿನಿಟ್ ಅತ್ತಿಗೆ, ಅದೇನು ಅಂತ ನೋಡಿಕೊಂಡು ಆಮೇಲೆ ಬರ್ತೀನಿ ಎಂದು ತನ್ನ ಸೆಲ್ ಫೋನ್ ತೆಗೆದು ಮಾತಾಡಲಾರಂಭಿಸಿದಳು ಅಶ್ವಿಜಾ. ದಿಯಾ ಅವಳ ಸೆಲ್ ಫೋನ್ ಹೊಡ್ಕೊಂಡಿದೆ, ಒಳ್ಳೇದಾಯಿತು, ನೀನು ತಂದಿರೋದಲ್ಲಿ ನನಗೆ ಏನೇನು ಬೇಕು ಅದನ್ನು ಆರಿಸ್ಕೋತೀನಿ, ನನಗೆ ಕ್ಯೂರಿಯಾಸಿಟಿ ತಡೆಯೋಕ್ಕಾಗಲ್ಲ ಎಂದು ದಿಶಾ ಹೇಳಿದಳು. ದಿಶು, ನಮ್ಮ ಮನೆಯಲ್ಲಿ ನಿನ್ನ ರಮಿಸಿ ಮೆರೆಸಿ ಕೆಡಿಸಿ ಬಿಟ್ಟಿದ್ದೀವಿ, ನಿಂಗೆ ಯಾರ ಮುಂದೆ ಏನು ಮಾತಾಡಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ, ಒಟ್ಟಿನಲ್ಲಿ ನನ್ನ ಮರ್ಯಾದೆ ತೆಗೀತಾ ಇದ್ದೀಯಾ ಎಂದು ಅವಳ ಮೇಲೆ ರೇಗುತ್ತಲೇ ರೂಮಿನತ್ತ ಹೊರಟಳು ದಿಯಾ. ತಮ್ಮಿಬ್ಬರಿಗೂ ಮದುವೆಯಾಗಿದೆ, ತಾನು ಬೇರೆ ಮನೆ ಸೊಸೆಯಾಗಿದ್ದೇನೆ, ಆದರೂ ಈ ದಿಶಾಗೆ ಏನೂ ಅರ್ಥವಾಗುತ್ತಿಲ್ಲ. ಎಲ್ಲರ ಮುಂದೆ ನೀನು ತಂದಿರೋ ಗಿಫ್ಟಲ್ಲಿ ನಂಗಿಷ್ಟವಾಗಿರುವುದನ್ನು ನಾನು ತಗೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳಲ್ಲ. ಅತ್ತೆ ಮತ್ತು ಅಶು ಮುಂದೆ ಏನೂ ಹೇಳಲಾಗಲಿಲ್ಲ ದಿಯಾಗೆ. ಆದರೆ ತಮ್ಮ ರೂಮ್ ಪ್ರವೇಶಿಸುತ್ತಿದ್ದಂತೆಯೇ, ಅಮ್ಮ ನಿನ್ನ ಹತ್ರ ಎಷ್ಟು ಸಲ ಹೇಳಿಲ್ಲ ಎಲ್ಲರ ಮುಂದೆ ಚೆಲ್ಲು ಬಡಿಬೇಡ ಅಂತ, ನಿಂಗೆ ಒಂದು ಅರ್ಥನೇ ಆಗಲ್ಲ. ನಮ್ಮಪ್ಪ ಕೊಟ್ಟಿರೋ ದುಡ್ಡಲ್ಲಿ ಪರ್ಚೇಸ್ ಮಾಡಿರೋ ಸಾಮಾನಾಗಿದ್ರೆ ಎಲ್ಲಾನು ನಿಂಗೆ ಕೊಟ್ಬಿಡ್ತಾ ಇದ್ದೆ, ಆದರೆ ಇಲ್ಲಿ ನಾವು ತಂದಿರೋ ಸಾಮಾನಲ್ಲಿ ಇಶು ತನ್ನ ರಿಲೇಟಿವ್ಸ್ಗೆ ಅಂದರೆ ಅವನ ಅತ್ತಿಗೆಗೆ, ತಾಯಿಗೆ, ಕಸಿನ್ಸ್ಗೆ ಅಂತ ಗಿಫ್ಟ್ ತಗೊಂಡು ಬಂದಿರೋದು ಇದೆ. ಯಾರಿಗೆ ಏನು ತಗೊಂಡು ಬಂದಿದ್ದಾರೋ ಅದನ್ನು ಅವರಿಗೆ ಕೊಡಬೇಕು. ಆ ಹುಡುಗಿ ನೋಡು, ಅವಳು ನಿನಗಿಂತ ಚಿಕ್ಕವಳು, ಆದರೂ ಏನನ್ನು ಬೇಕು ಅಂತ ಕೇಳೇ ಇಲ್ಲ. ತನ್ನ ಮನದಲ್ಲಿದ್ದ ಅಸಮಾಧಾನವನ್ನು ಹೇಳಿದಳು ದಿಯಾ. ನೀನು ನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಕಣೆ ದಿಯಾ. ನೀನು ನನಗೆ ತುಂಬ ಆತ್ಮೀಯಳು, ತುಂಬ ಕ್ಲೋಸ್ ಇರೋದ್ರಿಂದ ಮಾತ್ರ ಅಲ್ಲ, ಒಟ್ಟಿಗೆ ಹುಟ್ಟಿರೋದ್ರಿಂದ ನನಗೆ ನೀನು ಬೇರೆ ನಾನು ಬೇರೆ ಅಂತ ಅನ್ನಿಸ್ತಾ ಇಲ್ಲ. ಅಲ್ಲದೆ ನೀನೇ ಹೇಳಿದ ಹಾಗೆ ನೀನು ತಗೊಂಡಿರುವ ವಸ್ತುಗಳನ್ನೆಲ್ಲ ನನಗೆ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿದ್ಯಾ. ಇದರಿಂದ ಹೊರಗೆ ಬರಬೇಕಾದ್ರೆ ನನಗೆ ಸ್ವಲ್ಪ ಟೈಮ್ ಬೇಕು. ಆ ರೀತಿಯಾಗಿ ಯೋಚನೆ ಮಾಡದೆ.
ನನ್ನ ಮೇಲೆ ರೇಗ್ತಾ ಇದ್ದೀಯಾ? ಆಯ್ತು, ನನಗೇನೂ ಬೇಡ, ನಾನು ಈಗ್ಲೇ ಹೊರಟು ಹೋಗ್ತೀನಿ ಎಂದು ಸಿಟ್ಟಿನಿಂದ ಹೇಳುತ್ತಾ ಅಲ್ಲಿಂದ ಹೊರಡಲು ಅನುವಾದಳು. ಆಗ ದಿಯಾ ಅವಳ ರಟ್ಟೆ ಹಿಡಿದು ನಿಲ್ಲಿಸಿದಳು. ದಿಶು, ನೀನು ನಾನು ಹೇಳಿದ್ದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಮೊದಲಿನ ಹಾಗೆ ನಾನು ತಂದಿದ್ದೆಲ್ಲ ನಿಂಗೆ ಕೊಡೋಕೆ ಸಾಧ್ಯ ಇಲ್ಲ. ಈಗ ಪರಿಸ್ಥಿತಿ ಬೇರೆ ಇದೆ ಅಂತ ನಿಂಗೆ ಅರ್ಥ ಆಗೋ ಹಾಗೆ ಹೇಳಿದೀನಿ. ಆದ್ರೆ ನೀನು ಅದನ್ನ ಅಪಾರ್ಥ ಮಾಡ್ಕೊಂಡ್ಬಿಟ್ಟಿದ್ದೀಯಾ. ನನ್ನ ಮೇಲೆ ಮುನಿಸ್ಕೊಂಡ್ರೆ ನಾನೇನು ಮಾಡ್ಲಿ? ನಂಗೆ ನಿನ್ನ ನೆನಪು ಇತ್ತು. ನಿಂಗಾಗಿ ಕೆಲವೊಂದು ಐಟಮ್ಸ್ ತಂದಿದೀನಿ, ಅದನ್ನ ನಿಂಗೆ ಕೊಟ್ಬಿಡ್ತೀನಿ ಎಂದು ಹೇಳುತ್ತಾ ತಾವು ತಂದಿದ್ದ ಲಗೇಜ್ಗಳನ್ನು ಅನ್ಪ್ಯಾಕ್ ಮಾಡಿದ್ದಳು ದಿಯಾ. ದಿಶಾ ಪ್ರೀತಿಸುವಾಗ ತನ್ನ ಪತಿಯ ಮನೆಯವರು ತಮ್ಮಷ್ಟು ಶ್ರೀಮಂತರಲ್ಲ. ಮದುವೆ ಆಗುವ ಮೊದಲೇ ತಾನು ಖರ್ಚು ಮಾಡುತ್ತಿದ್ದಂತೆ ಖರ್ಚು ಮಾಡಲು ಸಾಧ್ಯವಾಗುವುದಿಲ್ಲ ಎಂದು ಅರಿವಿರಲಿಲ್ಲ. ನಿಹಾಲ್ನ ಸಂಪಾದನೆ ಮನೆ ಖರ್ಚಿಗೇ ಸರಿಹೋಗುತ್ತಿತ್ತು. ಅವರಿಗೆ ದುಬೈಯಲ್ಲಿ ಸ್ವಂತ ಮನೆ ಇಲ್ಲದ್ದರಿಂದ ಅವಳ ವೈಭವಯುತ ಜೀವನಕ್ಕೆ ಅವನ ದುಡಿಮೆ ಸಾಕಾಗುತ್ತಿರಲಿಲ್ಲ. ಮಂಚದ ಮೇಲೆ ಹರಡಿದ್ದ ವಸ್ತುಗಳತ್ತ ದಿಶಾಳ ಗಮನ ಹರಿಯಿತು. ವಿವಿಧ ಬಣ್ಣಗಳ ಲಿಪ್ಸ್ಟಿಕ್ಗಳು, ಪರ್ಫ್ಯೂಮ್ಗಳು, ಅಲಂಕಾರ ಸಾಧನಗಳು, ಕ್ಯಾಮರಾ, ರಿಸ್ಟ್ ವಾಚ್. ಸೀರೆಗಳು, ಡ್ರೆಸ್ಗಳು, ಕೃತಕ ಆಭರಣಗಳು, ಹ್ಯಾಂಡ್ ಬ್ಯಾಗ್ಗಳು ಮಾತ್ರವಲ್ಲ ಇನ್ನೂ ಅನೇಕ ಸಾಮಗ್ರಿಗಳಿದ್ದವು. ಅಲ್ಲಿ ಹರಡಿದ್ದ ವಸ್ತುಗಳಲ್ಲಿ ಕೆಲವನ್ನು ಆರಿಸಿ ಪ್ರತ್ಯೇಕವಾಗಿ ತೆಗೆದಿಟ್ಟಳು ದಿಯಾ. ನಿಂಗೆ ಯಾವ್ಯಾವ ಐಟಮ್ಸ್ ಚೆನ್ನಾಗಿರುತ್ತೆ ಅಂತ ನಾನೇ ಆರಿಸಿ ಕೊಡ್ತೀನಿ. ಈ ಲಿಪ್ಸ್ಟಿಕ್ ಕಲರ್ ನಿಂಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ದಿಯಾ. ಪರ್ಫ್ಯೂಮ್ ಅಂದ್ರೆ ನಿಂಗಿಷ್ಟ ತಾನೆ, ಅದಕ್ಕಾಗಿ ಈ ಪರ್ಫ್ಯೂಮ್ಗಳೆಲ್ಲ ನಿಂಗೇ ಇರಲಿ. ಮೇಕಪ್ ಥಿಂಗ್ಸ್ ಎಲ್ಲ ನಂಗೆ ಬೇಕು, ಯಾಕೆಂದ್ರೆ ನೀನು ಅಷ್ಟೊಂದು ಮೇಕಪ್ ಮಾಡ್ಕೊಳ್ಳೋದೇ ಇಲ್ಲ ಅಲ್ವಾ. ನಂಗೆ ಈ ವಾಚ್ ಬೇಕು. ಇದರ ಸ್ಟ್ರಾಪ್ ತುಂಬ ಚೆನ್ನಾಗಿದೆ. ಈ ಸಾರಿ ತುಂಬ ಚೆನ್ನಾಗಿದೆ. ಆದರೆ ಇದು ನಿಂಗೋಸ್ಕರ ಭಾವ ತಗೊಂಡಿರೋದು ಇರಬೇಕು. ಅದಕ್ಕಾಗಿ ಇದನ್ನ ನೀನೇ ಇಟ್ಕೋ. ಈ ವೆಸ್ಟರ್ನ್ ಫ್ರಾಕ್ ಅಂತೂ ತುಂಬ ಚೆನ್ನಾಗಿದೆ, ನೀನೇ ಇಟ್ಕೋ ಎಂದು ಹೇಳುತ್ತಾ ದಿಶಾ ಸಾಮಗ್ರಿಗಳನ್ನು ವಿಂಗಡಿಸುತ್ತಿದ್ದಳು. ದಿಯಾಗೆ ಆ ಫ್ರಾಕ್ ಇಷ್ಟವಾಗಿರಲಿಲ್ಲ. ಬೇಡ, ಅಂತಹ ಫ್ರಾಕ್ಗಳನ್ನ ನಾನು ಹಾಕೋಲ್ಲ ಅಂತ ನಿಂಗೆ ಗೊತ್ತಿಲ್ವಾ? ಅದನ್ನ ನೀನೇ ಇಟ್ಕೋ, ನಂಗೆ ಬೇಡ. ನಿಂಗೆ ಬೇಡ್ದೇ ಇರೋ ಟಾಪ್ಗಳನ್ನ ನಂಗೆ ತೆಗೆದಿಡು ಎಂದು ಹೇಳುತ್ತಾ ದಿಯಾ ತನ್ನ ಹ್ಯಾಂಡ್ ಬ್ಯಾಗ್ನಿಂದ ಅವಳಿಗಾಗಿ ತಾನು ಖರೀದಿಸಿ ತಂದಿದ್ದ ಕಾಸ್ಮೆಟಿಕ್ಸ್, ವಿವಿಧ ಬಣ್ಣದ ಲಿಪ್ಸ್ಟಿಕ್ಗಳು, ಪರ್ಫ್ಯೂಮ್ಗಳನ್ನು ಕೊಡಹೊರಟಾಗ ದಿಯಾ ಹೇಳುತ್ತಿರುವಂತೆಯೇ ದಿಶಾ ಅವಳ ಮೈಮೇಲೆ ಪರ್ಫ್ಯೂಮ್ ಒಂದನ್ನು ಸ್ಪ್ರೇ ಮಾಡಿದ್ದಳು. ಹೇ, ಹಾಗೆಲ್ಲ ನನ್ನ ಮೇಲೆ ಹಾಕಬೇಡ. ದಿಯಾ ದೂರ ಸರಿದಳು. ಅಶ್ವಿಜ ಇನ್ನೂ ತಾಯಿಯ ಬಳಿ ಮಾತು ಮುಗಿಸಿ ಬಂದಿರಲಿಲ್ಲ. ದಿಶಾ ತಾನು ದಿಯಾ ತಂದ ಸಾಮಾನುಗಳನ್ನು ತೆಗೆದುಕೊಂಡು ಹೋಗಲೆಂದು ಬಂದಿದ್ದೇನೆ ಎಂದು ಹೇಳಿದರೂ ಅವಳು ಬಂದ ಉದ್ದೇಶವೇ ಬೇರೆಯಿತ್ತು. ದಿಯಾ ಮತ್ತು ಇಶಾನ್ ಹನಿಮೂನ್ಗೆ ಹೋಗಿದ್ದಾಗ ತೆಗೆದಿದ್ದ ಫೋಟೋಗಳನ್ನು ನೋಡುವ ಕುತೂಹಲದಿಂದಲೇ ಅವಳಿಂದು ಇಲ್ಲಿಗೆ ಬಂದಿದ್ದು. ಆದರೆ ಹಾಗೆ ಹೇಳಿದರೆ ದಿಯಾ ತನ್ನ ಸೆಲ್ಫೋನನ್ನು ಅಡಗಿಸಿಟ್ಟು ಜಾಗ್ರತೆ ವಹಿಸುವಳೆಂದು ಗೊತ್ತಿತ್ತಲ್ಲ, ಆದ್ದರಿಂದ ಆ ವಿಷಯವನ್ನು ಮರೆಮಾಚಿದ್ದಳು. ದಿಯಾ ತನಗಾಗಿ ತಂದಿದ್ದ ಸಾಮಾನುಗಳನ್ನು ತೆಗೆಯುವುದರಲ್ಲಿ ಮಗ್ನಳಾಗಿದ್ದಾಗ ಸಮಯ ಸಾಧಿಸಿ ಅವಳ ಸೆಲ್ ಫೋನನ್ನು ತೆಗೆದುಕೊಂಡು ಬಿಟ್ಟಿದ್ದಳು. ದಿಯಾ ಅವಳ ಸೆಲ್ ಫೋನನ್ನು ಲಾಕ್ ಮಾಡಿಕೊಂಡಿದ್ದಳು. ಅದನ್ನು ಓಪನ್ ಮಾಡಲು ಫೇಸ್ ಐಡಿಯನ್ನು ಕೊಟ್ಟಿದ್ದಳು. ಆದರೆ ಇಬ್ಬರೂ ನೋಡಲು ಒಂದೇ ರೀತಿ ಇದ್ದುದರಿಂದ ದಿಶಾ ತನ್ನ ಮುಖವನ್ನು ಸೆಲ್ ಫೋನ್ನ ಮುಂದೆ ಹಿಡಿದಾಗ ಅದು ಅನ್ಲಾಕ್ ಆಗಿತ್ತು.
ದಿಶಾಗೆ ಆ ಸೆಲ್ ಫೋನ್ ಲಾಕ್ ಓಪನ್ ಮಾಡಲು ಕೆಲವೇ ಸೆಕೆಂಡುಗಳು ಬೇಕಾಗಿತ್ತಷ್ಟೇ. ಕಷ್ಟವಾಗಲಿಲ್ಲ. ತಾನು ಮಾತಾಡುತ್ತಿದ್ದರೂ ತಂದ ಸಾಮಗ್ರಿಗಳನ್ನು ತೋರಿಸುತ್ತಿದ್ದರೂ ದಿಶಾ ಮೌನವಾಗಿರುವುದನ್ನು ಕಂಡು ಅವಳತ್ತ ನೋಡಿದಾಗ ದಿಯಾಗೆ ಪರಿಸ್ಥಿತಿಯ ಅರಿವಾಗಿತ್ತು. ಏಯ್ ತರ್ಲೆ, ನನ್ನ ಫೋನ್ಯಾಕೆ ತಗೊಂಡೆ? This is not fair Disha. ನೀನೀಗ ಮಾಡ್ತಾ ಇರೋದು ತಪ್ಪು. ನಾನು ನನ್ನ ಸೆಲ್ ಫೋನ್ನಲ್ಲಿರುವ ಫೋಟೋಗಳನ್ನ ನಿಂಗೆ ತೋರಿಸ್ತಿಲ್ಲ ಅಂದ್ರೆ ಅದ್ ನಂಗೆ ಇಷ್ಟ ಇಲ್ಲ ಅಂತ ಅರ್ಥ ಅಲ್ವಾ? ಪ್ಲೀಸ್ ಅದನ್ನ ನೋಡ್ಬೇಡ, ನಂಗೆ ಕೊಡು ಎಂದು ಹೇಳುತ್ತಾ ಅವಳತ್ತ ಧಾವಿಸಿ ಅವಳ ಕೈಯಿಂದ ಅದನ್ನು ಕಸಿದುಕೊಳ್ಳಲು ನೋಡಿದಳು. ಇಬ್ಬರೂ ಆ ಸೆಲ್ ಫೋನ್ಗಾಗಿ ಕಿತ್ತಾಡುತ್ತಿದ್ದರು. ದಿಶಾ ಅದನ್ನು ತನ್ನ ಬೆನ್ನ ಹಿಂದೆ ಬಚ್ಚಿಟ್ಟುಕೊಂಡಿದ್ದಳು. ದಿಯಾ ಅವಳ ಬೆನ್ನಿನ ಮೇಲೆ ಬಿದ್ದು ಅವಳ ಕೈಯಿಂದ ಅದನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಆದರೆ ಅದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ನಿನ್ನ ಸೆಲ್ ಫೋನ್ ನಾನೇನು ತಗೊಂಡು ಹೋಗಲ್ಲ, ನೋಡಿ ಕೊಡ್ತೀನಿ. ನೀನು ಯಾರಿಗೂ ತೋರಿಸದೆ ಅದನ್ನ ಮುಚ್ಚಿಡ್ತಾ ಇದ್ದೀಯಾ ಅಂದ್ರೆ ಅದಲ್ಲಿ ತುಂಬ ರೊಮ್ಯಾಂಟಿಕ್ ಆಗಿರೋ ಫೋಟೋಸ್ ಇರ್ಬೇಕು. ಸೊ ನಾನೀಗ ನೋಡ್ಲೇಬೇಕು ಎಂದು ಹೇಳಿದರೆ ಅದು ನನ್ನ ಸೆಲ್ ಫೋನ್, ನಂಗೆ ಬೇಕು, ಈಗ್ಲೇ ಕೊಡು ಎಂದು ದಿಯಾ ಹೇಳುತ್ತಿದ್ದಳು. ಒಬ್ಬಳಿಗೆ ಫೋಟೋಗಳನ್ನು ನೋಡುವ ಕುತೂಹಲವಾದರೆ ಇನ್ನೊಬ್ಬಳಿಗೆ ತೋರಿಸಲು ಮನಸ್ಸಿರಲಿಲ್ಲ. ಮುಜುಗರವಾಗುತ್ತಿತ್ತು. ಅವರಿಬ್ಬರ ಮಧ್ಯೆ ಸೆಲ್ ಫೋನ್ಗಾಗಿ ಮಾರಾಮಾರಿ ನಡೆಯುತ್ತಿತ್ತು. ಅಷ್ಟರಲ್ಲಿ ಆಫೀಸ್ಗೆಂದು ಹೊರಟಿದ್ದ ಇಶಾನ್ ಏನೋ ಮರೆತಿದ್ದರಿಂದ ಮತ್ತೆ ಮನೆಗೆ ಹಿಂತಿರುಗಿದ್ದ. ಅವನು ತಾನು ಮರೆತಿದ್ದನ್ನು ತೆಗೆದುಕೊಂಡು ಹೋಗಲೆಂದು ಸೀದಾ ತಮ್ಮ ರೂಮಿಗೆ ಬಂದಿದ್ದ. ಅವನು ರೂಮ್ನ ಒಳ ಪ್ರವೇಶಿಸುತ್ತಿದ್ದಂತೆಯೇ ದಿಯಾ ಹಾಕಿಕೊಂಡಿದ್ದ ಸೆಂಟಿನ ಪರಿಮಳ ಅವನ ಮೂಗಿಗೆ ಬಡಿಯಿತು. ಅವನು ಪತ್ನಿಯನ್ನು ನೋಡಿದ. ಅವಳು ಬಾಗಿಲಿಗೆ ಬೆನ್ನು ಮಾಡಿ ನಿಂತಿದ್ದಳು. ಅವಳನ್ನ ನೋಡುತ್ತಲೇ ಏನೋ ಮಧುರವಾದ ಭಾವನೆ ಮನಸ್ಸಿನ ತುಂಬ ಹರಡಿತು. ಇವಳು ತನ್ನವಳು. ಅವಳು ಒಂದು ಕ್ಷಣ ಮನೆಯಲ್ಲಿ ಇಲ್ಲದಿದ್ದರೂ ಈ ಮನೆಯೆಲ್ಲ ಬಣಬಣ. ಅವನನ್ನು ಮೊದಲು ನೋಡಿದವಳು ದಿಶಾ. ಅವನು ದೂರದಿಂದಲೇ ಅವರಿಬ್ಬರೂ ಮಾಡುತ್ತಿರುವ ಕೆಲಸವನ್ನು ನೋಡಿ ನಸುನಗುತ್ತಾ ಅಲ್ಲೇ ನಿಂತಿದ್ದ. ಅವರಿಬ್ಬರೂ ಕಿತ್ತಾಡುತ್ತಿರುವುದನ್ನು ನೋಡಲು ಮೋಜು ಎನಿಸಿತ್ತು ಇಶಾನ್ಗೆ. ದಿಶಾ ಈ ಸಮಯವನ್ನು ಸದುಪಯೋಗಪಡಿಸಲೋಸ್ಕರ ದಿಯಾ ಬಾವ ಬಂದ್ರು, ನೀನು ಇಷ್ಟು ಘಾಟಿ ಅಂತ ಗೊತ್ತಾದ್ರೆ ಆಮೇಲೆ ನಿಂಗೆ ಪ್ರಾಬ್ಲಮ್ ಆಗುತ್ತೆ. ಸೆಲ್ ಫೋನ್ ತನ್ನ ವಶಕ್ಕೆ ತೆಗೆದುಕೊಳ್ಳುವ ಉದ್ದೇಶದಿಂದ ಅವಳ ಬಳಿ ಪಿಸು ದನಿಯಲ್ಲಿ ಹೇಳಿದಳು ದಿಶಾ. ಆದರೆ ದಿಯಾ, ಇಶು ಬಂದ್ಯಾ, ನಂಗೊಂದು ಹೆಲ್ಪ್ ಮಾಡ್ತೀಯಾ ಪ್ಲೀಸ್, ಇವಳ ಕೈಯಲ್ಲಿರುವ ಸೆಲ್ ಫೋನ್ ತಗೊಂಡು ಬಿಡು, ಅದು ನಂದು ಎಂದು ಹೇಳಿದಾಗ ಮಿಂಚಿನ ಗತಿಯಲ್ಲಿ ಕಾರ್ಯತತ್ಪರನಾಗಿದ್ದ ಇಶಾನ್ ಪತ್ನಿ ಹೇಳಿದ ಕೆಲಸವನ್ನು ಮಾಡಿದ್ದ. ಈಗ ಸೆಲ್ ಫೋನ್ ಅವನ ಕೈ ಸೇರಿತ್ತು. ದಿಶಾ ಇನ್ನೊಂದು ಯೋಚನೆ ಮಾಡುವ ಮೊದಲೇ ಅವಳ ಕೈಯಲ್ಲಿದ್ದ ಸೆಲ್ ಫೋನ್ ಇಶಾನ್ ಕೈಯಲ್ಲಿತ್ತು. ಈಗ ದಿಯಾ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಳು. Thank you, I love you Ishu, I love you so much. ಇಷ್ಟು ಹೊತ್ತಲ್ಲಿ ಅವನನ್ನು ಅಲ್ಲಿ ನಿರೀಕ್ಷಿಸಿರಲೇ ಇಲ್ಲ. ಆಶ್ಚರ್ಯದಿಂದ ಅವನತ್ತ ನೋಡಿದಾಗ ನನ್ನ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇತ್ತು, ನನ್ನ ಪತ್ನಿ ಏನೋ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾಳೆ, ಹೋಗಿ ಹೆಲ್ಪ್ ಮಾಡು ಅಂತ. ಅದಕ್ಕಾಗಿ ಓಡೋಡಿ ಬಂದೆ ಎಂದು ಹೇಳಿ ಪತ್ನಿಯತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕ ಇಶಾನ್. ಬಳಿಕ ಪತ್ನಿಯ ಸೆಲ್ ಫೋನನ್ನು ತನ್ನ ಪ್ಯಾಂಟ್ ಜೇಬ್ನೊಳಗೆ ತುರುಕಿಕೊಂಡ. ವೆರಿ ಗುಡ್ ಇಶು, ನೀನು ಈಗ ಒಳ್ಳೆ ಕೆಲಸವನ್ನೇ ಮಾಡಿದೀಯಾ. ನೀನು ಆಫೀಸ್ಗೆ ಹೋಗೋವಾಗ ಅದನ್ನ ತಗೊಂಡು ಹೋಗು. ನನ್ನ ಫೋನ್ ನಿನ್ನ ಕೈಯಲ್ಲಿದ್ದಷ್ಟು ಹೊತ್ತು ಸೇಫ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಇವಳ ಕೈಗೆ ಸಿಗದೇ ಇರೋ ಹಾಗೆ ನೋಡು.
ಎಂದು ಪತಿಯ ಬಳಿ ಹೇಳಿದಳು ದಿಯಾ. ಬಳಿಕ ಇಶಾನ್ ತಾನು ಮರೆತು ಹೋಗಿದ್ದ ಫೈಲನ್ನು ತೆಗೆದುಕೊಂಡು ಮತ್ತೆ ಆಫೀಸ್ನತ್ತ ಹೊರಟಿದ್ದ. ದಿಯಾಗೆ ಈಗ ನೆಮ್ಮದಿಯಾದರೆ ದಿಶಾಗೆ ತಾನು ಬಂದ ಕೆಲಸ ನೆರವೇರಲಿಲ್ಲವಲ್ಲ ಎಂಬ ಬೇಸರವಿತ್ತು. ದಿಯಾ, ನೀನು ನಿಜವಾಗ್ಲೂ ತುಂಬಾ ಲಕ್ಕಿ. ನಿನ್ನ ಕಂಡ್ರೆ ನಂಗೆ ಅಸೂಯೆ ಆಗೋ ಬದಲು ತುಂಬಾ ಸಂತೋಷ ಆಗುತ್ತೆ ಕಣೆ ಎಂದು ಹೇಳಿದಾಗ ಅಲ್ಲಿಗೆ ಅಶ್ವಿಜ ಬಂದಿದ್ದಳು. ಯಾರಿಗೆ ಯಾರ್ಮೇಲೆ ಅಸೂಯೆ, ಯಾರಿಗೆ ಸಂತೋಷ ಎಂದು ಕೇಳುತ್ತಾ ರೂಮ್ನ ಒಳಗೆ ಬಂದಳು. ಅವರಿಬ್ಬರನ್ನು ನೋಡಿದಾಗ ಅವಳಿಗೆ ತುಂಬಾ ಆಶ್ಚರ್ಯವಾಗಿತ್ತು. ಏನು ಇಬ್ರು ಫೈಟಿಂಗ್ ಮಾಡಿದೀರಾ, ನೋಡಿದ್ರೆ ಇಬ್ಬರು ಏದುಸಿರು ಬಿಡ್ತಾ ಇದ್ದೀರಿ ಎಂದು ನಗುತ್ತಾ ವಿಚಾರಿಸಿದಾಗ ದಿಶಾ ನಡೆದ ಘಟನೆಯನ್ನು ಅವಳಿಗೆ ವಿವರಿಸಿ ಹೇಳಿದಳು. ಅಂದು ಮಧ್ಯಾಹ್ನ ಊಟವಾದ ಬಳಿಕ ದಿಶಾ ಹೊರಟು ಹೋಗಿದ್ದಳು. ಆ ದಿನ ಸಂಜೆಯೇ ದಿವಾಕರ್ ಅವರು ಅಳಿಯನನ್ನು ಭೇಟಿಯಾಗಲು ಇವರ ಮನೆಗೆ ಬಂದಿದ್ದರು. ಇಶಾನ್ ಅಂದು ಸಂಜೆ ಬೇಗ ಮನೆಗೆ ಬಂದಿದ್ದ. ಮನೆಯೊಳಗೆ ಬರುತ್ತಲೇ ಅವನ ಕಣ್ಣುಗಳು ಪತ್ನಿಗಾಗಿ ಅರಸುತ್ತಿದ್ದವು. ಅವನ ಇಚ್ಛೆಯನ್ನು ಅರಿತವಳಂತೆ ಅವಳೇ ಬಂದು ಬಾಗಿಲು ತೆರೆದಿದ್ದಳು. ಅವನ ಮುಖದಲ್ಲಿ ಮಂದಹಾಸ ಮಿನುಗಿತ್ತು. ದಿಯಾ ತನ್ನ ಕಣ್ಣುಗಳ ಮುಂದಿದ್ದರೆ ಸಾಕು, ತನ್ನ ಮನಸ್ಸಿಗೇನೋ ಸಮಾಧಾನ ಅವನ ಮನ ಚಿಂತಿಸುತ್ತಿತ್ತು. ಬಳಿಕ ಅದಾಗಲೇ ಮನೆಗೆ ಬಂದ ಮಾವನ ಬಳಿ ಬಂದ ಇಶಾನ್, ಸಾರಿ ಮಾವ, ಟ್ರಾಫಿಕ್ ಇಂದಾಗಿ 5 ನಿಮಿಷ ಲೇಟಾಗೋಯ್ತು, ನಿಮ್ಮನ್ನ ಕಾಯಿಸಿದ ಹಾಗೆ ಆಯ್ತೇನೋ ಎಂದು ಅವರ ಬಳಿ ಕ್ಷಮೆ ಯಾಚಿಸುತ್ತಲೇ ಬಂದಿದ್ದ. ನಂಗೂ ಈಗ ಬೆಂಗಳೂರು ಟ್ರಾಫಿಕ್ನ ಅನುಭವ ಆಯ್ತು, ನಿನ್ನದಲ್ಲದ ತಪ್ಪಿಗೆ ನೀನ್ಯಾಕೆ ಕ್ಷಮೆ ಕೇಳ್ತೀಯ ಎಂದು ಹೇಳಿದವರು ಮಾತುಕತೆ ಆರಂಭಿಸಿದ್ದರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.